ಸದಲಗಾ ಪಟ್ಟಣದಲ್ಲಿ ಉಕ್ಕಿ ಹರಿಯುತ್ತಿರುವ ದೂಧಗಂಗಾ ನದಿಗೆ ಅಧಿಕಾರಿಗಳ ಭೇಟಿ, ಸಾರ್ವಜನಿಕರು ನದಿ ದಡಕ್ಕೆ ತೆರಳದಂತೆ ಮನವಿ. ಮಹಾರಾಷ್ಟ್ರದಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಚಿಕ್ಕೋಡಿ ತಾಲೂಕಿನ ಸದಲಗಾ ಪಟ್ಟಣದ ಬಳಿ ಇರುವ ದೂಧಗಂಗಾ ನದಿ ಉಕ್ಕಿ ಹರಿಯುತ್ತಿದ್ದು, ಸದಲಗಾ ಬೋರ್ಗಾಂವ್ ಮಧ್ಯದ ಸೇತುವೆ ಜಲಾವೃತಗೊಂಡಿದೆ. ಇಂದು ಅಧಿಕಾರಿಗಳು ಅಲ್ಲಿಗೆ ಭೇಟಿ ನೀಡಿ ಸಾರ್ವಜನಿಕರು ನದಿ ದಡಕ್ಕೆ ಹೋಗಬಾರದೆಂದು ಸೂಚಿಸಿದ್ದಾರೆ. ದೂಧಗಂಗಾ ನದಿ ದಡಕ್ಕೆ ಭೇಟಿ ನೀಡಿದ ಅಧಿಕಾರಿಗಳು ಲೋಕೋಪಯೋಗಿ ಇಲಾಖೆ ಮತ್ತು ಕಂದಾಯ ಇಲಾಖೆಯಿಂದ ಸದಲಗಾ ದೂಧಗಂಗಾ ನದಿಯ ಪ್ರವಾಹ ಪೀಡಿತ ಪ್ರದೇಶದ ಪರಿಶೀಲನೆ ಮತ್ತು ಪ್ರವಾಹ ಪೀಡಿತ ಪ್ರದೇಶಗಳ ಜನರಿಗೆ ಸುರಕ್ಷಿತ ಸ್ಥಳಗಳಿಗೆ ತೆರಳಲು ಸಲಹೆ ನೀಡಿದರು. ದೂಧಗಂಗಾ ನದಿಯಲ್ಲಿ ನೀರಿನ ಮಟ್ಟ ಹೆಚ್ಚಾದ ಹಿನ್ನೆಲೆಯಲ್ಲಿ ಇಂದು ಲೋಕೋಪಯೋಗಿ ಇಲಾಖೆಯ ಚಿಕ್ಕೋಡಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಎಸ್ಕೆ ಯತ್ತಿನವರ್ ಹಾಗೂ ಶಾಖಾಧಿಕಾರಿ ವಿರೂಪಾಕ್ಷ ಭಂಡಾರ್ಕರ್ ಅವರು ಜಲಾವೃತಗೊಂಡ ಪ್ರದೇಶವನ್ನು ಪರಿಶೀಲನೆ ನಡೆಸಿ ಸೇತುವೆಯನ್ನು ಸಂಪೂರ್ಣ ಬಂದ್ ಮಾಡಿ, ದೂಧಗಂಗಾ ಸೇತುವೆ ಮೇಲೆ ರಸ್ತೆಯನ್ನು ಬಂದ್ ಮಾಡಿ ಸಾರ್ವಜನಿಕರು ಸೇತುವೆ ಮೇಲೆ ಹೋಗದಂತೆ ಸೂಚನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ದೂಧಗಂಗಾ ನದಿಯಲ್ಲಿ 38,720 ಕ್ಯೂಸೆಕ್ ನೀರು ಬಿಡಲಾಗಿದ್ದು, ನದಿಯಲ್ಲಿ 536/720ರಷ್ಟು ನೀರಿನ ಮಟ್ಟ ಇದೆ. ದೂಧಗಂಗಾ ನದಿಗೆ ಹೋಗುವ ರಸ್ತೆಯನ್ನು ಸಂಪೂರ್ಣ ಬಂದ್ ಮಾಡಲಾಗಿದ್ದು, ಸದಲಗಾ ಪೊಲೀಸ್ ಠಾಣೆಯ ವತಿಯಿಂದ 24 ಗಂಟೆಗಳ ಭದ್ರತೆಯನ್ನು ಸಹ ನಿರ್ವಹಿಸಲಾಗಿದೆ. ಪ್ರವಾಹ ನೋಡಲು ಬರುವ ಜನಸಾಮಾನ್ಯರು ಜಾಗರೂಕತೆಯಿಂದ ಪ್ರವಾಹವನ್ನು ದೂರದಿಂದಲೇ ನೋಡಿ ಹೋಗಬೇಕು, ನದಿ ನೀರಿನಿಂದ ದೂರ ಉಳಿಯಬೇಕು ಎಂದು ಮನವಿ ಮಾಡಿದ್ದಾರೆ.
ಕಂದಾಯ ಇಲಾಖೆ ಅಧಿಕಾರಿಗಳು ಕೂಡ ಇದ್ದಾರೆ. ಇದು ನಮ್ಮದು ಸದಲಗ ಬೋರ್ಗಾಂವ್ ರಸ್ತೆ ಮೇಲೆ ದೂಧಗಂಗಾ ನದಿಯ ನೀರಿನ ಮಟ್ಟ ಹೆಚ್ಚಿಗೆ ಆಗಿರೋದ್ರಿಂದ ಇವತ್ತು ಬೆಳಿಗ್ಗೆಯಿಂದ ನಾವು ಈ ರಸ್ತೆ ಜಲಾವೃತಗೊಂಡಿದೆ ಸೇತುವೆ. ಹಾಗಾಗಿ ತಾಲೂಕಾ ಆಡಳಿತ ಹಾಗೂ ನಮ್ಮ ಲೋಕೋಪಯೋಗಿ ಇಲಾಖೆ ವತಿಯಿಂದ ನಾವು ಈ ರಸ್ತೆಯನ್ನು ಬಂದ್ ಮಾಡಿದ್ದೇವೆ. ವಾಹನ ಸಂಚಾರಕ್ಕೆ ಪಬ್ಲಿಕ್ಗಳು ಬರಬಾರ್ದು ಹಂಗೆ ಕಾರಣಕ್ಕೋಸ್ಕರ. ಅದೇ ತರನಾಗಿ ಪೊಲೀಸ್ ಇಲಾಖೆಯಿಂದ ಪೊಲೀಸರು ಕೂಡ ಡೆಪ್ಯೂಟ್ ಮಾಡಿದ್ದಾರೆ ಈ ರಸ್ತೆ ಮೇಲೆ ಯಾವುದೇ ಸಾರ್ವಜನಿಕರು ಬರಬಾರ್ದು ಅಂತೇಳಿ. ಹಾಗೂ ತಾಲೂಕು ಆಡಳಿತ ಇಲ್ಲಿ ಈ ಅಫೆಕ್ಟೆಡ್ ಏರಿಯಾ ಇರ್ತಕ್ಕಂಥ ಜನರನ್ನ ಹೊರಗಡೆ ಸಾಗಿಸೋದಕ್ಕೆ ಮುಂಜಾಗ್ರತಾ ಕ್ರಮಗಳು ಎಲ್ಲ ಕ್ರಮಗಳನ್ನು ನಾವು ಕೈಗೊಂಡಿದ್ದೀವಿ. ನಾವು ಈ ಪ್ರವಾಹವನ್ನು ಎದುರಿಸಲು ನಾವು ತಾಲೂಕು ಆಡಳಿತ ಹಾಗೂ ನಮ್ಮ ಲೋಕೋಪಯೋಗಿ ಇಲಾಖೆ ಎಲ್ಲರೂ ನಾವು ಸನ್ನದ್ಧರಾಗಿದ್ದೀವಿ. We are well prepared and well plan. ಯಾವುದೇ ಥರದ ಹಾನಿಗಳು ಆಗದಂತೆ ನೋಡ್ಕೊಳ್ಳೋದಕ್ಕೆ ನಾವು ಸನ್ನದ್ಧರಾಗಿರಂತ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಸದಲಗಾ ಗ್ರಾಮ ಲೆಕ್ಕಾಧಿಕಾರಿ ನೀಲಕಂಠ ಖಾಡೆ, ಕಂದಾಯ ನಿರೀಕ್ಷಕ ಚಂದ್ರಶೇಖರ್ ವಂಕ್ಲಿ, ಗ್ರಾಮ ಸಹಾಯಕ ಸಲೀಂ ಸನದಿ, ಅಕ್ಬರ್ ಸನದಿ ಮೊದಲಾದವರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಸದಲ್ಗಾದಿಂದ ಅಣ್ಣಾ ಸಾಹೇಬ್ ಕದಂ.